ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು, ಸೊ ಈಗಾಗಲೇ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ, gruhalakshmi ಯೋಜನೆಯ 21 ಮತ್ತೆ 22ನೇ ಕಂತಿನ ಹಣ ಒಟ್ಟಿಗೆ ಒಂದೇ ತಿಂಗಳಲ್ಲಿ 4000 ರೂಪಾಯಿ ಹಣ ಸಿಗ್ತಾ ಇದೆ ಅನ್ಬಿಟ್ಟು ತಮ್ಮೇಲಿರುವಂತದ್ದು. ಸೊ ನಿಜವಾಗ್ಲೂ 4000 ರೂಪಾಯಿ ಹಣ ಈ ತಿಂಗಳಲ್ಲಿ ಸಿಗ್ತಾ ಇದೆಯಾ? ಹಾಗಿದ್ರೆ ಯಾವ ದಿನಾಂಕದಲ್ಲಿ 22ನೇ ಕಂತಿನ ಹಣ ಕೂಡ ಬರ್ತಾ ಇದೆ? ಈಗಾಗಲೇ 21ನೇ ಕಂತಿನ ಹಣ ಬಂದು ರಿಸೀವ್ ಆಗಿದೆ. 22ನೇದು ಯಾವಾಗ ಬರುತ್ತೆ, ಏನು, ನಿಜವಾಗ್ಲೂ 4000 ರೂಪಾಯಿ ಹಣ ಅಂದ್ರೆ ಮಹಿಳೆಯರ ಖಾತೆಗೆ ಬಂದು ತಲುಪತ್ತಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಎರಡು ಕಂತಿನ ಹಣದ ಬಗ್ಗೆ ಸಂಬಂಧಪಟ್ಟಂತೆ ನೀವು ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೋಬೇಕು ಅಂತಂದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ gruhalakshmi ಯೋಜನೆ ಅಂದ್ರೆ 21, 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ 21ನೇ ಕಂತಿನ ಹಣ ಬಂದಿದೆ ಅಂತ ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸಿದ್ರ. ಜೊತೆಗೆ 22ನೇ ಕಂತಿನ ಹಣದ ಬಗ್ಗೆ ಏನಾದ್ರೂ ಅಪ್ಡೇಟ್ ಇದೆಯಾ ಅಂತ ಅನ್ಬಿಟ್ಟು ಕೂಡ ಕೆಲವರು ಕೇಳ್ತಾ ಇದ್ರು. ಆದ್ರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನೋದನ್ನೇ ತಿಳಿಸ್ತಾ ಹೋಗ್ತೀನಿ. ಎರಡು ಕಂತಿನ ಹಣ ನಿಮ್ಗೆ ಒಟ್ಟಿಗೆ ಗೌರಿ ಹಬ್ಬಕ್ಕೆ ಅಂದ್ರೆ 21ನೇ ಕಂತಿನ ಹಣ ಆಲ್ರೆಡಿ ಸಿಕ್ಕಿರುವಂತದ್ದು, 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬರ್ತಾ ಇರುವಂತದ್ದು. ಸೊ ಗೌರಿ ಹಬ್ಬ ಕೂಡ ಇನ್ನೇನ್ ಹತ್ರದಲ್ಲೇ ಇದೆ. ಈಗಾಗಲೇ ನಿಮ್ಗೆ ಇದೇ ತಿಂಗಳಲ್ಲೇ ಗೌರಿ ಹಬ್ಬ ಎಂಡಿಂಗ್ ಅಲ್ಲಿ ಇರುವಂತದ್ದು. ಸೊ ಅದ್ರ ಬಗ್ಗೆ ನಿಮ್ಗೆ ಕೂಡ ಗೊತ್ತಿರುತ್ತೆ. ಆ ಒಂದು ದಿನದಲ್ಲಿ gruhalakshmi ಯೋಜನೆ 22ನೇ ಕಂತಿನ ಹಣ ಬರ್ಬಹುದು ಅಂದ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು. ಈಗ gruhalakshmi ಯೋಜನೆ 21ನೇ ಕಂತಿನ ಹಣ ಕೊಡೋದು ಕೂಡ ಒಂದು ತಿಂಗಳು ಡಿಲೇ ಆಯ್ತು. ಅದರಿಂದ 2 ತಿಂಗಳು ಕಂತಿನ ಹಣನು ಬೇಗನೆ ಕೊಡಬಹುದು, ಎರಡು ಕಂತಿನ ಹಣನು ಬೇಗನೆ ಕೊಡಬಹುದು ಅಂದ್ಬಿಟ್ಟು ಎಲ್ಲರ ಒಂದು ಅನಿಸಿಕೆ. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೂಡ gruhalakshmi ಯೋಜನೆಯ 21ನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿದೆ. ಅದೇ ತರ ಅಂದ್ರೆ ಇವಾಗ ಗೌರಿ ಹಬ್ಬಕ್ಕೂ ಕೂಡ ಬಂದು ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಎಲ್ಲಾ ಕಡೆ ಹರಿದಾಡ್ತಾ ಇರುವಂತದ್ದು. ನೋಡೋಣ ಯಾವ ರೀತಿಯಾಗಿ ಆಗತ್ತೆ. ಹೋದ್ಸಲ ಕೂಡ ಅದೇ ತರನೇ ಆಗಿತ್ತು, ಗೌರಿ ಹಬ್ಬಕ್ಕೂ ಕೂಡ ಹಣ ಅನ್ನೋದನ್ನ ಹಾಕಿದ್ರು. ಸೊ ಅದೇ ತರ ಅಂದ್ರೆ ಈ ವರ್ಷದಲ್ಲೂ ಕೂಡ ಇದೇ ತಿಂಗಳಲ್ಲಿ ನಮ್ಗೆ ಎಲ್ರು ಅಂದ್ರೆ ಮಹಿಳೆಯರ ಖಾತೆಗೆ ಎರಡು ಕಂತಿನ ಹಣ ಬರ್ತಾ ಇರುವಂತಹ ಸಾಧ್ಯತೆ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿರುತ್ತೆ. ನೀವೆಲ್ಲಾ ಕಡೆನೂ ಕೂಡ ನೋಡಿರ್ತೀರಾ. ಯಾಕಂತಂದ್ರೆ ಇವಾಗ ಸರ್ಕಾರ ಅಂದ್ರೆ ಪೆಂಡಿಂಗ್ ಹಣ ಅನ್ನೋದನ್ನ ಉಳಿಸ್ಕೊಂಡಿರುವಂತದ್ದು, ಆದ್ರಿಂದ ಆ ಪೆಂಡಿಂಗ್ ಹಣಗಳನ್ನ ನೀಡ್ಲೇಬೇಕಾಗತ್ತೆ. ಬೇಗನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀಡಿದರೆ, ಜೊತೆಗೆ 8ನೇ ತಾರೀಕಲ್ಲೇ ಹಣ ಬಂದಿರುವಂತದ್ದು. ಆದ್ರಿಂದ ಸೊ ಈ ಒಂದು ಅಂದ್ರೆ ಗೌರಿ ಹಬ್ಬಕ್ಕೂ ಕೂಡ ಹಣ ಅನ್ನೋದು ಬರ್ಬೋದು. ಅದು ಎಂಡಿಂಗ್ ಅಲ್ಲಿ ಬಂದಿದೆ ಅಲ್ವಾ, ತಿಂಗಳು ಎಂಡಿಂಗ್ ಅಲ್ಲಿ ಇರೋದ್ರಿಂದ ಸೊ ಹಣ ನೀಡಿದ್ರು ನೀಡ್ಬೋದು, ಹೇಳೋದಕ್ಕೆ ಆಗೋದಿಲ್ಲ. ನೋಡೋಣ. ಸೊ ಎಲ್ರು ಕೂಡ ವೆಯ್ಟ್ ಮಾಡೋಣ, ಹಣ ಬರುತ್ತಾ ಏನು ಅಂದ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಒಟ್ಟಾರೆ ಮಹಿಳೆಯರಿಗೆ gruhalakshmi ಯೋಜನೆಯ 21ನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದು ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೊಡ್ತು. ಅದೇ ತರ ಗೌರಿ ಹಬ್ಬಕ್ಕೂ ಕೂಡ ಹಣ ಎಲ್ಲರ ಖಾತೆಗೂ ಕೂಡ ಬಂದ್ರೆ ಇನ್ನೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹೆಣ್ಮಕ್ಳಿಗೆ ಒಂದು ರೀತಿಯಲ್ಲಿ ಬಾಗಿಣ ರೂಪದಲ್ಲಿ ಆಗತ್ತೆ ಗೌರಿ ಹಬ್ಬಕ್ಕೆ ಹಣ ಬಂದ್ರೆ. ಸೊ ಎಲ್ರು ಹಾಗೆ ಅದೇ ತರನೇ ಹೇಳ್ತಾರಲ್ವಾ, ಸೊ ಬಾಗಿಣ ಬಂತು ಅಂತ ತವ್ರ ಮನೆಯಿಂದ ಬಾಗಿಣ ಬರೋ ರೀತಿಯಲ್ಲಿ ಅದೇ ತರ 2000 ರೂಪಾಯಿ ಹಣ ನೀಡ್ಲಿ ಅನ್ನೋದೇ ನನ್ನ ಉದ್ದೇಶ. ಕೆಲವರಿಗೆ ಅಣ್ಣ ತಮ್ಮದಿರ್ ಇರ್ತಾರೆ ಅಂಡ್ ಬಾಗಿಣನ ಕೊಡ್ತಾರೆ, ಕೆಲವೊಬ್ಬೊಬ್ರಿಗೆ ಯಾರು ಕೂಡ ಇರೋದಿಲ್ಲ ಅಲ್ವಾ. ಈ ರೀತಿಯಾಗಿ ಏನಾದ್ರು ಹಣ ಬಂದ್ರೆ ಇನ್ನೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಏನೋ ಒಂದು ಸೀರೆ ತಗೊಳ್ಳೋದು ಅವ್ರ ಖುಷಿ ಅದು, ಓಕೆನಾ. ಏನಾದ್ರೂ ತಗೊಳ್ಳಿ ಅವ್ರಿಗೆ ಬಿಟ್ಟಿದ್ದು. ಬಟ್ ಇರೋರ್ಗೆ ಬಾಗಣ ಅನ್ನೋದನ್ನ ಕೊಡ್ತಾರೆ. ಇಲ್ದೇ ಇರೋರು ಅಂದ್ರೆ ಅಣ್ಣ ತಮ್ಮದಿರು ಇಲ್ದೇ ಇರೋರು, ತವ್ರ ಮನೆಯಲ್ಲಿ ನಮ್ಮನ್ನ ಕರ್ದಿ ಕಳ್ಸೋದಿಲ್ಲ ಅನ್ನುವಂತಹ ಮಹಿಳೆಯರು ಕೂಡ ಇದ್ದೀರಾ, ಅವ್ರೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಸೊ ನಿಮ್ಗೂ ಕೂಡ gruhalakshmi ಯೋಜನೆಯ ಅಂದ್ರೆ 22ನೇ ಕಂತಿನ ಹಣ ಗೌರಿ ಹಬ್ಬದ ದಿನನೇ ಬಂದು ಬಿಡುಗಡೆ ಆಗ್ಲಿ ಅನ್ಬಿಟ್ಟು ಸೊ ನಾನು ಕೂಡ ಅನ್ಕೊಂತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಯ 21, 22ನೇ ಕಂತಿನ ಹಣ ಒಟ್ಟಿಗೆ ಬರ್ತಾ ಇದೆ, ಅದು ಇದೇ ತಿಂಗಳಲ್ಲಿ ಬರ್ತಾ ಇದೆ ಅನ್ನುವಂತಹ ಮಾಹಿತಿಯ ಜೊತೆಗೆ ಯಾವ ದಿನದಲ್ಲಿ ಬರ್ತಾ ಇದೆ ಏನು ಅಂತ ಅನ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.